ಆನೇಕಲ್ ತಾಲೂಕಿನಲ್ಲಿ ಎರಡು ಪುರಸಭಾ ಕ್ಷೇತ್ರ, ಒಂದು ನಗರಸಭಾ ಕ್ಷೇತ್ರ ಹಾಗೂ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವು ಸಾಧಿಸಿರುವುದರಿಂದ ಇಂದು ಎ ನಾರಾಯಣಸ್ವಾಮಿ ರವರ ಕಚೇರಿಯಲ್ಲಿ ಸಂಭ್ರಮ ಆಚರಣೆ. ವಿವಿಧ ಕಾರಣಗಳಿಂದ ಆನೇಕಲ್ ಪುರಸಭೆ, ಚಂದಾಪುರ ಪುರಸಭೆ ಹಾಗೂ ಹೆಬ್ಬಗೋಡಿ ನಗರಸಭೆ ಮತ್ತು ಬಳ್ಳೂರು ಗ್ರಾಮ ಪಂಚಾಯಿತಿಗಳಲ್ಲಿ ನಡೆದ ಉಪ ಚುನಾವಣೆಯಲ್ಲಿ ಬಿಜೆಪಿ ಮೂರು ಕ್ಷೇತ್ರಗಳಲ್ಲಿ ಜಯಗಳಿಸಿದ ಹಿನ್ನೆಲೆ ಎ ನಾರಾಯಣಸ್ವಾಮಿ ರವರ ಕಚೇರಿಯಲ್ಲಿ ಇಂದು ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ತಿನ್ನಿಸಿ ಸಂಭ್ರಮ ಆಚರಣೆ ಮಾಡಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಹಾಪ್ಕಾಮ್ಸ್ ನಿರ್ದೇಶಕರಾದ ಮುತ್ತೂರು ನಾರಾಯಣಪ್ಪ, ಮಾಜಿ ಪುರಸಭಾ ಅಧ್ಯಕ್ಷರಾದ ಹೀಲಲಿಗಿ ಕೃಷ್ಣಾರೆಡ್ಡಿ, ಸೋಮಣ್ಣ, ಮಂಡಲ ಅಧ್ಯಕ್ಷರಾದ ಮುನಿರಾಜುಗೌಡ, ಬಿಬಿಐ ರಾಜು, ಬಿ ನಾಗರಾಜು, ಮುಖಂಡರಾದ ಶಿವರಾಮ್, ದಿನ್ನೂರ್ ರಾಜು, ಬಾಬು, ವರದರಾಜು, ನಾರಾಯಣಸ್ವಾಮಿ, ಪಂಡರಿ ರಘು ಹಾಗೂ ಇನ್ನು ಅನೇಕ ನೂರಾರು ಕಾರ್ಯಕರ್ತರು ಈ ಒಂದು ಸಂಭ್ರಮ ಆಚರಣೆಯಲ್ಲಿ ಭಾಗವಹಿಸಿದ್ದರು.
ನಾರಾಯಣ ಸ್ವಾಮಿಗೆ, ಆನೇಕಲ್ ಮಣ್ಣಿನ ಮಗ ಎ ನಾರಾಯಣ ಸ್ವಾಮಿಗೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ, ಯಡಿಯೂರಪ್ಪಾಜಿಗೆ, ಯಡಿಯೂರಪ್ಪ.
ನಿಂತ್ಕೊಂಬಿಡಿ, ನಿಂತ್ಕೊಂಬಿಡಿ ಹಂಗೆ. ಅಣ್ಣ, ಒಂದ್ ನಿಮಿಷ.
నువ్వేమి సిగ్గుపడతావా? ఏ బాబుకు ఒక ఆర్మీ
ಅಣ್ಣ, ಒಂದ್ ನಿಮಿಷ.
ಬಾಬುಗೆ ಹೋಗೋ ತಗಲೇ.
ಹೇಳಕ್ಕಾಗಲ್ಲ.
ಏ, ನಮ್ಮ ಅಣ್ಣ ಈ ಜಾಗದಲ್ಲಿ ನೀನು ಇರ್ಬೇಕು.
ಅಣ್ಣ, ಫೋಟೋ.
ಸರ್, ನಿಂತ್ಕೊಳ್ಳಿ ಸರ್ ಅಲ್ಲಿ.
ಅಣ್ಣ, ಹಂಗೆ ನಿಂತ್ಕೊಂಬಿಡಿ. ಗುಂಡಾನ ಇದೇ ಸೆಂಟ್ರಲ್ಲಿ ನಿಲ್ಬೇಡ್ತಾನ. ನಾವು ಅನಿಲ ನಾಲ್ಕು ಪಿಲೆ. ಅಣ್ಣ, ಸ್ವಲ್ಪ ಹಿಂದೆ ಹೋಗಿ. ಇರೋಣ, ಒಂದ್ ನಿಮಿಷ. ಬಾಬಲ್ಲಿ ಇಲ್ಲ ಚೂರು. ಏ ಅನಿಲ, ನಾಲ್ಕನ್ ಪಿಲ್ಸ್ಕ.
बोलो भारत माता की! भारतीय जनता पार्टी को! ए नारायण स्वामी को!
ವಿಧಾನಸಭಾ ಕ್ಷೇತ್ರ, ಒಂದು ನಗರಸಭೆ, ಎರಡು ಪುರಸಭೆಗಳ, ಚಂದಾಪುರ ಮತ್ತು ಆನೇಕಲ್ ಪುರಸಭೆಗಳ ಉಪಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಆನೇಕಲ್ ಪುರಸಭೆಯ ಅಭ್ಯರ್ಥಿಯಾಗಿದ್ದಂಥ ಹರೀಶ್ ಅವರು ಮತ್ತು ಚಂದಾಪುರ ಪುರಸಭೆಯ ಅಧ್ಯಕ್ಷ ಸದಸ್ಯ ರೂಪಾ ಅನಿಲ್ ಅವರು ಇವತ್ತು ಭಾಳ ಹೆಚ್ಚು ಅಂತರದಿಂದ ಗೆದ್ದಿದ್ದಾರೆ. ಆ ಗೆಲುವಿಗೆ ಕಾರಣ ಆನೇಕಲ್ ಮತ್ತು ಚಂದಾಪುರ ಸಂಘಟಿತಾತ್ಮಕವಾಗಿ ಎಲ್ಲ ಕಾರ್ಯಕರ್ತರು ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಅವರ ಸಂಘಟನೆ, ಅವರ ಭಾರತೀಯ ಜನತಾ ಪಕ್ಷ ಸಿದ್ಧಾಂತಗಳನ್ನು ಸ್ವೀಕಾರ ಮಾಡಿಕೊಂಡು ಅವರ ಅಭಿಮಾನ, ಅವರ ಸಂಘಟನಾತ್ಮಕ ಹೋರಾಟಕ್ಕೆ ವಿಶೇಷವಾಗಿ ಪಕ್ಷದ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇನೆ. ಚಂದಾಪುರದಲ್ಲಿ ಒಬ್ಬ ನಮ್ಮ ಅಭ್ಯರ್ಥಿ ಸೋತಿದ್ದಾರೆ. ಖಂಡಿತವಾಗ್ಲೂ ಆ ಸೋಲಿಗೆ ಏನು ಕಾರಣ ಅಂತ ಇನ್ನೂ ಅರ್ಥ ಆಗ್ತಾ ಇಲ್ಲ. ಕಾರಣ
ಹೆಬ್ಬಗೋಡಿ, ಹೆಬ್ಬಗೋಡಿ.
ಚೆನ್ನಾಗಿ ಬರಲ್ಲ ಸರ್ ಹೆಬ್ಬಗೋಡಿ.
ಸೋತಿದ್ದ ನಗರಸಭೆ ಸೋತಿದ್ದಾರೆ. ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಅಲ್ಲಿಯೂ ಸಹ ಕೇವಲ ಕಂಸಂದವರು ಮಾತ್ರ ಚುನಾವಣೆ ಫೈಟ್ ಮಾಡಲಿ ಅನ್ನೋ ಧೋರಣೆಯನ್ನು ನಾವು ಸೋತಿದ್ದೀವಿ. ಸಂಘಟನಾತ್ಮಕವಾಗಿ ಎಲ್ಲ ಕಾರ್ಯಕರ್ತ ಒಂದೆಡೆ ಸೇರಿ ಒಂದೇ ಮನಸ್ಸಿನಿಂದ ನಾವು ಚುನಾವಣೆ ಎದುರಿಸಿದ್ರೆ ಆನೇಕಲ್ ತಾಲೂಕು ಎಲ್ಲ ಮೂರು ಚುನಾವಣೆ ಗೆಲ್ತಾ ಇದ್ದು ಅಂತ ವಿಶ್ವಾಸ ನನಗಿದೆ. ಇವತ್ತು ಈ ಗೆಲುವಿಗೆ ಕಾರಣರಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗಿಂತ ಎಲ್ಲ ನಾಯಕರಿಗೆ, ಎರಡೂ ಹೋಬಳಿ ಅಧ್ಯಕ್ಷರಿಗೆ, ನಮ್ಮ ಮುನಿರಾಜ್ ಗೌಡ ಇರ್ಬೋದು, ನಮ್ಮ ರಾಜು ಅವರು, ಮುನ್ರೆಡ್ಡಿ ಅವರು, ಆ ಇಬ್ಬರಿಗೂ ಮತ್ತು ಎಲ್ಲ ಹಿರಿಯ ನಾಯಕರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ಪುರಸಭಾ ಸದಸ್ಯರು ಕೆಲಸ ಮಾಡಿದ್ದಾರೆ, ಅವ್ರಿಗೂ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ.
ರಾಜ್ಯದಲ್ಲಿ ಮೂರು ಉಪಚುನಾವಣೆಯಲ್ಲಿ ಅಂದ್ರೆ ಬಿಜೆಪಿ ಜೆಡಿಎಸ್ ಮಕಾಡೆ ಮಲಗಿರುವಂಥದ್ದು, ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಸರ್?
ನಾರಾಯಣಸ್ವಾಮಿ ಕೇಳ್ತೀರಾ?
ಹ್ಞೂ.
ಹೌದು.
ಕಾಂಗ್ರೆಸ್ ಅವರು ಅನೇಕ ಬಾರಿ ಹೇಳ್ತಾ ಇದ್ರು, ಇದು ಅಲ್ಪಸಂಖ್ಯಾತರ ಸರ್ಕಾರ ಅಂತ. ಅಲ್ಪಸಂಖ್ಯಾತರಿಂದನೇ ಕಾಂಗ್ರೆಸ್ ಗೆದ್ದಿರೋದು ಅಂತ, ಮುಸ್ಲಿಮರಿಂದ ಗೆದ್ದಿರೋದು ಅಂತ. ನಮ್ಮ ಚನ್ನಪಟ್ಟಣ ಮತ್ತು ಶಿಗ್ಗಾವಿ ಒಂದು ಧರ್ಮದ ಆಧಾರದ ಮೇಲೆ ಚುನಾವಣೆ ನಡೆದಿದೆ. ಒಂದು ವರ್ಗ, ಒಂದು ಧರ್ಮ, ವಿಶೇಷವಾಗಿ ಕಾಂಗ್ರೆಸ್ಗೆ 100ಕ್ಕೂ 100% ಓಟ್ ಹಾಕಿರೋದ್ರಿಂದ ಬಿಜೆಪಿ ಸೋಲನ್ನು ಅನುಭವಿಸಬೇಕು ಬಂತು. ಅದು ವಕ್ಫ್ ವಿಚಾರ ಇರ್ಬೋದು. ವಕ್ಫ್ ವಿಚಾರದಲ್ಲಿ ವಿಚಾರವಾಗಿ ವಿಶೇಷವಾಗಿ ಅವರು ಒಂದಾಗಿದ್ದಾರೆ. ಒಂದು ಕಾರಾಳ ಶಾಸನ, ರಾಷ್ಟ್ರದಲ್ಲೇ ವಕ್ಫ್ ಬೋರ್ಡ್ನ ಶಾಸನ ಒಂದು ಕಾರಾಳ ಶಾಸನ. ಒಂದು ಧರ್ಮ ಸ್ವಾತಂತ್ರ್ಯ ಬಂದ ನಂತರ ಒಂದು ದೇಶವನ್ನು ಕೊಟ್ಟ ನಂತರವೂ ಸಹ ಒಂದು ಧರ್ಮಕ್ಕೆ ನೀವು ಹೇಳಿದಂಥ ಭೂಮಿ, ನೀವು ಹೇಳಿದಂಥ ಜಾಗ, ನೀವು ತೋರಿಸಿದಂಥ ಜಾಗ ಸ್ವಯಂ ಪ್ರೇರಿತ ಆಗಿ ತಾವು ಗೆಜೆಟ್ ಅಂತ ಮಾಡ್ಕೊಬೋದು.
ತಾವು ಗೆಜೆಟನ್ನು ಹೊರಡಿಸಿ ಸರ್ಕಾರಿ ದಾಖಲೆಗಳಲ್ಲಿ ನಿಮ್ಮ ಭೂಮಿಯಿಂದ ದಾಖಲೆ ಮಾಡ್ಬೋದು ಅಂತ ಒಂದು ಕಾರಳ ಶಾಸನ ಬಂದಂಥ ಕಾಂಗ್ರೆಸ್ಗೆ ಇವತ್ತು ಚುನಾವಣೆ ಗೆದ್ದಿರ್ಬೋದು. ಭವಿಷ್ಯದ ದಿನಗಳಲ್ಲಿ ವಿಶೇಷವಾಗಿ ನಮ್ಮ ಬಿಜೆಪಿ ಸರ್ಕಾರ ಬಂದ ನಂತರ ಯಾವ ರೀತಿ ಆರ್ಟಿಕಲ್ 370ಯನ್ನು ಕಿತ್ತೊಗಿದ್ವಿ, ಅದೇ ರೀತಿ ಈ ವಕ್ಫ್ ಬೋರ್ಡ್ ಕಾನೂನನ್ನು ಕಿತ್ತೊಗಿತೀವಿ. ಆ ವಿಶ್ವಾಸ ನನಗಿದೆ. ಇವತ್ತು ನಾವೇನು ಜಾತ್ಯತೀತ ರಾಷ್ಟ್ರ ಅಂತ ಕರಿಬೇಕಾಗಿತ್ತು, ಆ ಜಾತ್ಯತೀತ ರಾಷ್ಟ್ರದ ವಿರುದ್ಧವಾಗಿ ಒಂದು ಧರ್ಮದ ಪರವಾಗಿ ಒಂದು ರಾಜಕೀಯ ಪಕ್ಷ, ರಾಷ್ಟ್ರೀಯ ಪಕ್ಷ ನಿಲ್ತದೆ ಅನ್ನೋಗಿದ್ರೆ ಜಾತ್ಯತೀತ ಪದಕ್ಕೆ ಕಾಂಗ್ರೆಸ್ನವರು ಧಿಕ್ಕಾರವನ್ನು ಕೊಡ್ತಾರೆ ಅಂತ ವಿಶ್ವಾಸ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪುರಸಭೆಯ 22ನೇ ವಾರ್ಡಲ್ಲಿ ನಡೆದ ಉಪಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದಂಥ ಹರೀಶ್ ರವರು ಸುಮಾರು 132 ಮತಗಳ ಅಂತರದಿಂದ ಇವತ್ತು ಜಯಶೀಲರಾಗಿದ್ದಾರೆ. ಈ ಗೆಲುವು ಎಲ್ಲ ನಮ್ಮ ಆನೇಕಲ್ನ ಕಾರ್ಯಕರ್ತರು, ಮತದಾನ ಪ್ರಭುಗಳು, ಅದೇ ರೀತಿ ಎಲ್ಲ ನಮ್ಮ ಮುಖಂಡರು ಎ ನಾರಾಯಣಸ್ವಾಮಿ ಅಣ್ಣನವರ ನಾಯಕತ್ವದಲ್ಲಿ ಇವತ್ತು ಚುನಾವಣೆಯನ್ನು ಎದುರಿಸ್ತೇವೆ. ಉತ್ತಮವಾಗಿ 132 ಮತಗಳಿಂದ ಇವತ್ತು ಜಯಶೀಲರಾಗಿ ನಮ್ಮ ಒಬ್ಬ ಸರಳ, ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯಿಂದ ಆಯ್ಕೆಯಾಗಿದೆ. ಎಲ್ಲರಿಗೂ ಸಹ ವೈಯಕ್ತಿಕವಾಗಿ ಹಾಗೂ ಪಕ್ಷದ ಅಧ್ಯಕ್ಷನಾಗಿ ತುಂಬ ಹೃದಯದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೇನೆ.
ಇವತ್ತು ನಮ್ಮ ಆನೇಕಲ್ ಇರ್ಬೋದು, ಚಂದಾಪುರ ಇರ್ಬೋದು, ಹೆಬ್ಬಗೋಡಿ ಇರ್ಬೋದು,
ಮಲ್ಯನ ಮೊಬೈಲ್ ಸ್ವಲ್ಪ ಹಿಂದೆ.
ಉಪಚುನಾವಣೆಗಳು ನಡೆದಂಥ ದಿನಗಳಲ್ಲಿ ಕಾಂಗ್ರೆಸ್ ಅವರು ಬೊಬ್ಬೆ ಇಟ್ಕೊಂಡು ಓಡಾಡ್ತಾ ಇದ್ರು. ಯಾವುದೇ ಕಾರಣಕ್ಕೂ ಬಿಜೆಪಿಯವರು ಗೆಲ್ಲಕ್ಕಾಗಲ್ಲ, ನಮ್ಮ ಸರ್ಕಾರ ಇದೆ, ನಾವು ರಾಜ್ಯದಲ್ಲಿ ಹೆಚ್ಚಾಗಿ ಕೆಲಸ ಮಾಡ್ತೇವೆ, ಹೆಚ್ಚಾಗಿ 5 ಫ್ರೀ ಕೂಪನ್ಗಳನ್ನು ಕೊಟ್ಟಿದ್ದೇವೆ, ಯಾವುದೇ ಕಾರಣಕ್ಕೂ ನಮ್ಮನ್ನು ಬಿಟ್ಟು ಜನ ವೋಟ್ ಮಾಡಲ್ಲ ಅಂತೇಳಿ ಅವರು ನಿರೀಕ್ಷೆ ಮಾಡಿದರು.
ಇರೋದು ನಾಲ್ಕೈದು ಜನ ಏನು ತಳ್ಳಾಡೋದು, ಇರೋದು ನಾಲ್ಕೈದು ಜನ ತಳ್ಳಾಡ.
ಇವತ್ತು ಅದರ ವಿರುದ್ಧವಾಗಿ, ಶಾಸಕರ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಇವತ್ತು ನಮ್ಮ ಆನೇಕಲ್ಲಲ್ಲಿ ಯಾವುದೇ ರೀತಿ ಕಾಂಗ್ರೆಸ್ಸನ್ನು ಹೊರತುಪಡಿಸಿ ಬಿಜೆಪಿ ಆನೇಕಲ್ ಇರ್ಬೋದು, ಚಂದಾಪುರ ಇರ್ಬೋದು, ಹೆಚ್ಚಿನ ಮತಗಳನ್ನು ಕೊಟ್ಟು ಬಿಜೆಪಿಯನ್ನು ಜಯಶೀಲ ಮಾಡಿದ್ದಾರೆ. ಹೆಬ್ಬಗೋಡಿನೂ ಗೆಲ್ಲುವಂಥ ಅವಕಾಶಗಳಿತ್ತು, ಕಾರಣಾಂತರದಿಂದ ಏನಾಯ್ತೋ ಗೊತ್ತಿಲ್ಲ, ಅದೊಂದು ಸೋತಿದೆ. ಮುಂದಿನ ದಿನಗಳಲ್ಲಿ ಅದನ್ನು ನಾವು ಯಾವ ರೀತಿ ಗೆಲ್ಲಿಸ್ಕೋಬೇಕು ಅದನ್ನು ತಂತ್ರ ಮಾಡಿ ಗೆಲ್ಲಿಸ್ತೇವೆ. ಈಗ ಆನೇಕಲ್ಲಲ್ಲಿ ಶಾಸಕರು ಬೊಬ್ಬೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಹೆಚ್ಚಿನ ರೀತಿಯ ಅನುದಾನಗಳನ್ನು ಕೊಡ್ತಾ ಇದೆ. ನಮ್ಮ ಜನ ನಮ್ಮ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಇಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಶಾಸಕರು ಇವತ್ತೇ ನಿರ್ಧಾರ ಮಾಡಬೇಕಾಗತ್ತೆ. ಈ ಕೆಲಸ ಕಾರ್ಯಗಳನ್ನು ನೋಡ್ತಾ ಇದ್ರೆ ಜನ ನಿಮ್ಮ ಮೇಲೆ ತಿರುಗಿ ಬೀಳೋದ್ರಲ್ಲಿ, ನಿಮ್ಮ ಮನೆ ಮುಂದೆ ಧರಣಿ ಕೂತ್ಕೊಳ್ಳೋದ್ರಲ್ಲಿ ಏನು ಸಂಶಯ ಇಲ್ಲ. ದಯವಿಟ್ಟು ಅದನ್ನೆಲ್ಲ ತಿದ್ದುಕೊಂಡು ತಾವೆಲ್ಲ ಶಾಸಕರು ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ನಿಮಗೆ ಒಂದು ಬೆಲೆ ಇರುತ್ತೆ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮ ನೀವು ಅನುಭವಿಸಬೇಕಾಗುತ್ತೆ ಅಂತೇಳಿ ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕು ಏನು ಹೆಬ್ಬಗೋಡಿ ಮತ್ತು ಚಂದಾಪುರ, ಆನೇಕಲ್ನಲ್ಲಿ ಕಾರಣಾಂತರಗಳಿಂದ
ಯಾಕ
ತೆರವಾಗಿದ್ದಂಥ ಪುರಸಭೆ ಮತ್ತು ನಗರಸಭೆ ಎಲೆಕ್ಷನ್ ನಡೀತು. ಆ ಒಂದು ಚುನಾವಣೆಯಲ್ಲಿ ಆನೇಕಲ್ ಅಭ್ಯರ್ಥಿ 22ನೇ ವಾರ್ಡ್ನಿಂದ ಬಿಜೆಪಿಯಿಂದ ಹರೀಶ್ ಅವರು ಗೆದ್ದಿದ್ದಾರೆ. ಮತ್ತು ಇಗ್ಗಲೂರು 21ನೇ ವಾರ್ಡು ನಮ್ಮ ಬಿಜೆಪಿಯ ಪರವಾಗಿ ರೂಪಶ್ರೀ ಅನಿಲ್ ಅವರು ಗೆದ್ದಿದ್ದಾರೆ. ಹೆಬ್ಬಗೋಡಿಯಲ್ಲೂ ಗೆಲ್ಲಬೇಕಾಗಿತ್ತು, ಕಾರಣಾಂತರದಿಂದ ಗೊಂದಲ ಆಗಿ ಹೆಬ್ಬಗೋಡಿಯಲ್ಲಿ ಸೋತಿದ್ದಾರೆ. ಆದರೂ ಭಾರತೀಯ ಜನತಾ ಪಾರ್ಟಿಗೆ ಏನು ಆನೇಕಲ್ ನಗರದಲ್ಲಿ 22ನೇ ವಾರ್ಡ್ನಿಂದ ಮತ್ತು ಚಂದಾಪುರ 21ನೇ ವಾರ್ಡ್ನಿಂದ ಮತ್ತು ಹೆಬ್ಬಗೋಡಿಯಲ್ಲೂ ಸಹ ಸೋತಿದ್ರು ಸಹ ಎಲ್ಲ ಮತದಾರ ಬಂಧುಗಳು ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಚಲಾಯಿಸಿದ್ದಾರೆ. ಎಲ್ಲ ಮತದಾರ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಹೇಳ್ತೇನೆ. ಗೆದ್ದಂಥ 21ನೇ ವಾರ್ಡಿನ ರೂಪಶ್ರೀ ಅನಿಲ್ ಅವರಿಗೆ ಅಭಿನಂದನೆಗಳು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳ್ತೇನೆ.